Kalaburagi ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಕೆರಳ್ಳಿ, ಕುಪನೂರ್, ಹೊಡ್ಡೆಬೀರನಹಳ್ಳಿ ಹಾಗೂ ಸುಲೇಪೇಟ್ ಗ್ರಾಮಗಳಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಮಾಡಲಾಯಿತು. ಕುಪನೂರಿನ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಮಕ್ಕಳು, ವಿಶೇಷವಾಗಿ ಮಹಿಳೆಯರು ಅಂಬೇಡ್ಕರ್ ಅವರ ಮೂರ್ತಿಗೆ ಜೆಸಿಬಿ ಮುಖಾಂತರ ಸಾವಿರಾರು ಹೂಗಳ ಪುಷ್ಪಾರ್ಚನೆ ಮಾಡಿದ್ದು ವಿಶೇಷವಾಗಿತ್ತು. ಈ ಕಾರ್ಯಕ್ರಮದಲ್ಲೂ ಕೂಡ ವಿದ್ಯುತ್ ಸರಬರಾಜು ಕಣ್ಣ ಮುಚ್ಚಾಲೆ ಆಡಿದ್ದು ಕೆಲವರಿಗೆ ಕೋಪ ಬರುವಂತೆ ಮಾಡಿತು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣಾಧಿಕಾರಿ ಪ್ರಭುಲಿಂಗ ವಾಲಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಇಲಾಖೆ ಗುರುಪ್ರಸಾದ್ ಕವಿತಾಳ, ಹಿಂದುಳಿದ ವರ್ಗಗಳ ಇಲಾಖೆ ಅಧಿಕಾರಿ ಅನಸೂಯ ಚೌಹಾಣ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಯಲಗೊಂಡ ಪೂಜಾರಿ, ಹೀರಾಸಿಂಗ್ ಚೌಹಾಣ್, ಸೋಮಶೇಖರ್, ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಗ್ರಾಮಸ್ಥರು, ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು. Rajendra Prasad, JK News Kannada, Chincholi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಡೊಳ್ಳು ಬಾರಿಸ್ತಾ, ಹಲಿಗೆ ಮುಖಾಂತರ, ಕುಂಭಗಳ ಮೇಳದ ಮುಖಾಂತರ, ದೀಪಗಳ ಅಲಂಕಾರ ಮುಖಾಂತರ ನಮ್ಮ ಮಕ್ಕಳು, ಮಹಿಳೆಯರು, ಅಕ್ಕ ತಂಗಿಯರು ಎಲ್ಲರೂ ಕೂಡ ಒಳ್ಳೆಯ ಒಂದು ಸ್ವಾಗತವನ್ನ ನಾವು ಬರಮಾಡಿಕೊಂಡೆವು. ನಾವು ನಿನ್ನೆ ನಮ್ಮ ಶಿರೋಳಿಯಿಂದ ಕರ್ಚ್ಕೇಡ, ಅಲ್ಲಿಂದ ನಾವು ಜಟ್ಟೂರು ಕೂಡ ಹೋಗಿದ್ದೀವಿ. ಕರ್ಚ್ಕೇಡಿನಂತೂ ಪೂರ್ತಿ ವಿಜೃಂಭಣೆಯಿಂದ ಅಲ್ಲಿ ಕೂಡ ಬರಮಾಡಿಕೊಂಡ್ರು. ಕೊನೆಗೆ ರಾತ್ರಿ ನಾವು ನಿಡಗುಂದದಲ್ಲಿ ಕೂಡ ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಮುಗಿಸಿ ಇವತ್ತು ಬೆಳಗ್ಗೆ ನಮ್ಮ ಕೆರಳಿಗೆ ಬಂತು. ಕೆರಳಿ ಕೂಡ ಇವತ್ತು
ಅಸಮಾನತೆ ಇತ್ತು, ವಸತಿಯ ಕೊರತೆ ಇತ್ತು. ಅದರ ಜೊತೆಗೆ ಅತ್ಯಂತ ಪ್ರಮುಖವಾದಂತಹ ಸವಾಲು ಏನಾಗಿತ್ತು ಈ ದೇಶದ ಅತ್ಯಂತ ಪ್ರಮುಖವಾದಂತದ್ದು ಅಂದ್ರೆ ಈ ದೇಶಕ್ಕೆ ಬೇಕಾಗಿರುವಂತಹ ಒಂದು ಸಂವಿಧಾನವನ್ನ ಬರ್ಕೊಳ್ಬೇಕಾಗಿತ್ತು. ಇಂಗ್ಲೆಂಡ್ ಅವ್ರು ಹೇಳ್ತಾರೆ, ಈ ದೇಶಕ್ಕೆ ಸಂವಿಧಾನ ಸ್ವತಂತ್ರ ಬೇಕು ಅಂತ ಕೇಳ್ತೀರಿ. ಸ್ವತಂತ್ರ ಬೇಕು ಅಂದ್ರೆ ಈ ದೇಶವನ್ನ ನಾವು ಬಿಟ್ಟು ಹೋದ್ಮೇಲೆ ಆಳ್ವಿಕೆ ಮಾಡ್ಬೇಕಲ್ಲ. ಆಳ್ವಿಕೆ ಮಾಡ್ಬೇಕಾದ್ರೆ ನಿಮ್ದೇ ಆದಂತಹ ಒಂದು ಕಾನೂನು ಇರಬೇಕು. ಆ ಕಾನೂನನ್ನ ರಚನೆ ಮಾಡುವಂತ ಶಕ್ತಿ ನಿಮ್ಮಲ್ಲಿ ಇದೆಯಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಅವಾಗ ನಮ್ಮ ಭಾರತೀಯ ಎಲ್ಲ ಸ್ವತಂತ್ರ ಹೋರಾಟಗಾರರಲ್ಲಿ ಒಂದು ಚಿಂತನೆ ಚಾಲು ಆಗುತ್ತೆ. ಸ್ವತಂತ್ರ ಸಿಗ್ತದೆ, ಸ್ವತಂತ್ರ ಸಿಕ್ಕಾದ್ಮೇಲೆ ನಮ್ಗೆ ಆದಂತ ಒಂದು ಏನಂತೀವಿ, ಸಂವಿಧಾನ ಬೇಕು. ಆ ಸಂವಿಧಾನವನ್ನು ನಿರ್ಮಾಣ ಮಾಡೋದು ಹೇಗೆ ಅಂತ ಇಲ್ಲಿ ಬಹಳಷ್ಟು ಪ್ರಮುಖವಾದಂತ ವಿಚಾರ ಬರುತ್ತೆ. ಸಂವಿಧಾನ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಂದ್ರೆ ಸಂವಿಧಾನ. ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಸಂವಿಧಾನ ಬಿಟ್ಟು ಅಂಬೇಡ್ಕರ್ ಇಲ್ಲ, ಅಂಬೇಡ್ಕರ್ ಬಿಟ್ಟು ಸಂವಿಧಾನ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.